SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಮ್ಮ ದೇಶದ ಪಾರ್ಲಿಮೆಂಟ್ ಅಲ್ಲಿ ಮೂರು ಹೊಸ ಬಿಲ್ಗಳು ಪಾಸ್ ಆಗಿದ್ದಾವೆ. ಈ ಕುರಿತಂತೆ ನಮ್ಮ ನಾಡಿನ ಹಿರಿಯ ವಕೀಲರಾದಂತಹ ನ್ಯಾಯವಾದಿಗಳಂತಹ ಮೋಹನ್ ಕಾತರಕಿ ಅವರು ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಈ ಹೊಸ ಬಿಲ್ಗಳ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಸರ್?
ಮೊಟ್ಟ ಮೊದಲು ಈ ಹೊಸ ಬಿಲ್ ಏನು ಪಾಸ್ ಮಾಡಿದ್ದಾರೆ,
ಹಾ sir.
This is an unwanted exercise taken by the Government of India.
ಹಾ.
The reason being, ಈ ಮೂರು ಬಿಲ್ ಏನಿತ್ತು, Indian Penal Code, Criminal Procedure Code and Evidence Act.
Evidence Act.
Okay, ಅದರಲ್ಲಿ Evidence Act and Indian Penal Code have been working for the last hundred and fifty years.
Yes sir, time and tested.
Okay, time and tested by hundreds and hundreds of court decisions.
Yes sir.
Right. Now, what are the need for changing this?
Huh.
Absolutely, there is no need.
ಹಾ.
Reforms ಬೇಕು, ಕರೆಕ್ಟ್. ರಿಫಾರ್ಮ್ಸ್ ಮಾಡ್ಬೋದು. ನೀವು ಅಮೆಂಡ್ಮೆಂಟ್ ಮಾಡ್ರಿ, ಸಾಕಷ್ಟು ಜನ ಸರಿ ಮಾಡಿದ್ದಾರೆ ಪಾರ್ಲಿಮೆಂಟ್ ಹಿಂದಕ್ಕೆ.
ಹ್ಮ್.
ಲಾಸ್ಟ್ ಸೆವೆಂಟಿ ಫೈವ್ ಇಯರ್ಸ್ ನಲ್ಲಿ ಸಾಕಷ್ಟು ಸಲ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಹ್ಮ್.
ನೀವು ಮಾಡ್ರಿ ಅಮೆಂಡ್ಮೆಂಟ್, ಅದಕ್ಕಿಂತ ತಪ್ಪಿಲ್ಲ, ಮಾಡ್ಲೇಬೇಕು ಅಮೆಂಡ್ಮೆಂಟ್.
ಹ್ಮ್.
ಅಮೆಂಡ್ಮೆಂಟ್ ಮಾಡೋದು ಬೇರೆ, ಅದನ್ನ ಕಿತ್ತಾಕಿ ಹೊಸ ಬಿಲ್ ತರೋದು ಬೇರೆ. ಹೊಸ ಬಿಲ್ ತಂದ್ಮೇಲೆ ಹೊಸದಾಗಿ ಇಂಟರ್ಪ್ರಿಟೇಷನ್ ಸ್ಟಾರ್ಟ್ ಆಗ್ತದೆ.
ಹ್ಮ್. ಹ್ಮ್.
ಇದಕ್ಕೆಲ್ಲ ಜವಾಬ್ದಾರಿ ಏನು?
ಹ್ಮ್.
It will increase the litigation in the court by another twenty percent.
ಹಾ ಹಾ.
As it is, our courts are clogged with litigation.
ಹಾ.
New bill means uh, new interpretation. Okay, unnecessary. And after all, what is that you have done in this? eighty-five percent of the sections are same.
Same.
Except uh, same, except some language change here and there.
Yes, sir. Huh.
But even that language change will create a problem for a new interpretation.
ಹಾ, yes sir.
And there's nothing like decolonization and all. This is all completely misleading. What is decolonization?
ಹಾ, ಅಂದ್ರೆ ನೀವು
This is, not, uh, this is nothing but again a, a reiteration of the English common law.
ಹಾ ಹಾ ಮತ್ತೆ
Is it different from the English common law? No, it is again English common law which is uh, written.
ಹಾ.
ಬರೀ ಟೈಟಲ್ ಭಾರತೀಯ ಅಂದ್ರೆ ಭಾರತೀಯ ಆಗಿಲ್ಲ ಅದು.
ಎಸ್ ಮತ್ತೆ ಹಾ, ಎಲ್ಲ ಏನ್ ಹಿಂದೀಕರಣ ಕಾಣಿಸ್ತಾ ಇದೆ ಸರ್. ಹಾ.
ನೀವು ಯಾವುದೇ ಭಾಷೆಯಲ್ಲಿ ಬರೀರಿ, ಅಲ್ಲಿ ಹಿಂದಿ ಒಳಗೆ ಬರೆದ್ರಿ ಟೈಟಲ್, ಅದು that is another big blunder.
ಹ್ಮ್. ಹಾ.
Why it should be written in Hindi?
ಹಾ.
English title should be written in English, Hindi write in Hindi, Kannada will write in Kannada.
ಹಾ. ಹಾ.
So that is second thing. Third and most important thing, ಇದನ್ನ ಮಾಡಿದ್ದು ರಿಫಾರ್ಮ್ಸ್ ಯಾರು ಮಾಡಿದ್ದು? ಲಾ ಡಿಪಾರ್ಟ್ಮೆಂಟ್ ಮಾಡಿದಾರೆ, ಮಿನಿಸ್ಟ್ರಿ ಆಫ್ ಲಾ ಇಲ್ಲ. ಯಾವುದೇ ಒಂದು ಇಂಪಾರ್ಟೆಂಟ್ ಲೀಗಲ್ ಲೆಜಿಸ್ಲೇಷನ್ ಬರಬೇಕಾದ್ರೆ Ministry of Law initiates, then the Law Commission is there, headed by the former Supreme Court judge or Chief Justice of the High Court.
ಹ್ಮ್. ಹಾ.
They draft the bill, then it comes to the government for discussion, then it is introduced to the Parliament.
ಹಾ.
ಈ ಬಿಲ್ ಈ ಇಲ್ಲಿ ಮಾಡಿದ್ದು ಹೋಮ್ ಮಿನಿಸ್ಟರ್ ಇದು, it is not law law department,
ಇದೊಂದು ಪ್ರ ಸಹಜ ಪ್ರಕ್ರಿಯೆ ಈ ರೀತಿನೇ ಆಗ್ಬೇಕಿದು. ಹಾ ಹಾ
home ministry ಮಾಡಿದ್ದಿದ್ದು.
ಹಾ
That means police department. ನೀವು ಮಾಡಿದ್ದನ್ನು ಎದಕ್ಕಪ್ಪ ಅಂತಂದ್ರೆ to establish a police state in India.
Hmm police state. ಬಹಳ ಅತ್ಯಂತ ಭಯಾನಕವಾದ ಸತ್ಯ ಹೇಳ್ತಾ ಇದ್ದೀರಿ ಸರ್ ತಾವು.
Yes, police state. Yes, ನೀವು ಏನು ಮಾಡಿದ್ರಿ? ಪೊಲೀಸ್ ಪವರ್ಸ್ ಇನ್ಕ್ರೀಸ್ ಮಾಡಿದ್ರಿ.
ಹಾ ಹಾ
ನೀವು ಏನಾದರೂ ಸಾಮಾನ್ಯ ಜನರ ಅಧಿಕಾರ ಇನ್ಕ್ರೀಸ್ ಮಾಡಿದ್ರಿ, ಅವರ ರೈಟ್ಸ್ ಲಿಬರ್ಟಿ ಹೆಚ್ಚಿಗೆ ಮಾಡಿದ್ರಿ. ಅದೇನು ಮಾಡಿಲ್ಲ ನೀವು.
ಹ್ಮ್ ಅಲ್ಲಿ ನ್ಯಾಯ ಅಂತ ಹೇಳ್ತಾರೆ, ಆದ್ರೆ ನ್ಯಾಯ ಯಾರಿಗೆ ಅಲ್ಲಿ ಎಲ್ಲೂ?
ಯಾರಿಗೆ ನ್ಯಾಯ? ಅದು ಪೊಲೀಸರಿಗೆ ಅಧಿಕಾರ ಕೊಟ್ಟರೆ ನ್ಯಾಯ ಏನ್ರಿ ಅದು?
ಹಾ
ಅರೆಸ್ಟ್ ಮಾಡೋದು ಈಸಿ ಮಾಡಿರಿ ಪೊಲೀಸರಿಗೆ.
ಹಾ
ಪೊಲೀಸ್ ಕಸ್ಟಡಿ ಹದಿನೈದು ದಿವಸ ನಂತರ ನೈಂಟಿ ಡೇಸ್ ಮಾಡಿರಿ.
ಹ್ಮ್
ಸರ್ಚ್ ಆ್ಯಂಡ್ ಸೀಜರ್ಸ್ ಈಸಿ ಮಾಡಿದ್ರಿ. What is this all? What are you planning to do? You are are you going to create this India to police state, Thanedar state?
ಹಾ ಹಾ ಮತ್ತೆ ಜಾಮೀನು ಜಾಮೀನು ಕೂಡ ಬಹಳ ಸಿಗೋದು.
Seriously, ಜಾಮೀನು ಆಲ್ಸೋ becomes very difficult.
ಹಾ
ಇದೆಲ್ಲ ಏನಾಗೋದು ಇದು?
ಹಾ
ಸುಮ್ಮನೆ ಜನರಿಗೆ ತೋರಿಸ್ಲಿಕ್ಕೆ ನಾವು ಫಾರೆನ್ಸಿಕ್ ಸೈನ್ಸ್ ಮಾಡ್ತೇವೆ, ಅದು ಮಾಡ್ತೇವೆ, ಅದು ಮಾಡ್ಬೋದಾಗಿತ್ತು, ಯಾಕೆ ತಪ್ಪೇನಿಲ್ಲ.
ಹ್ಮ್
ಅದನ್ನ ಇಂಟ್ರೊಡ್ಯೂಸ್ ಮಾಡ್ಬೋದಾಗಿತ್ತು ನೀವು ಅಮೆಂಡ್ಮೆಂಟ್ ಮಾಡಿ. ಈ ಪೂರ್ತಿ ಬಿಲ್ ಹಳೆ ಕಾನೂನು ತೆಗೆದು ಹೊಸ ಕಾನೂನು ಮಾಡಿದಾಗ ಏನೂ ಅರ್ಥ ಇರಲಿಲ್ಲ.
ಹ್ಮ್
And that too with this Hindi titles. Why should Hindi titles be imposed upon the people of South and East?
ಮತ್ತೆ ಯಾರಿಗ ಅರ್ಥ ಆಗುತ್ತೆ? ಹಾ
ಯಾರಿಗೆ ಅರ್ಥ ಆಗುತ್ತೆ?
ಮತ್ತೆ ಸರ್ ಒಂದೊಂದೇ ಒಂದೊಂದೇ ಪಾಯಿಂಟ್ಸ್ ನೋಡಿದ್ರೆ ಸರ್, ಭಾರತೀಯ ನ್ಯಾಯ ಸಂಹಿತಾ ಬಿಲ್ ಅಂತ ಹೇಳ್ತಾರೆ. ಅಂದ್ರೆ ಅಂದ್ರೆ ನಾವು ಅದನ್ನ ಮತ್ತೆ ಹಳೇದನ್ನೇ ತಿಳ್ಕೊ ಹೋಗಿ ಫಸ್ಟ್ ನೋಡ್ಬೇಕು, ಓ ಇದೇನು ಇದು ಅಂತ ಹೇಳಿ. ಹಾ ಹಾ
ಹೌದು, every time you to see back to the old one.
ಹಾ
ಆಮೇಲೆ ಕ್ರಿಮಿನಲ್ ಲಾ I P C ಏನೈತಲ್ರಿ, it can't have retrospective effect.
ಹಾ ಓ ಯಾವ ರೀತಿ sir, ಯಾವ ರೀತಿ?
Okay, ಹಾಂ, ಅಂದರೆ ಹಿಂದೆ ಏನೋ ಕ್ರೈಮ್ ಆಗಿತ್ತಲ್ಲ, ಅವೆಲ್ಲ ಓಲ್ಡ್ ಲಾ ಪ್ರಕಾರನೇ ಟ್ರೈ ಆಗೋದು.
ಹಾ ಹಾ
ಓಕೆ, ಸೊ ಈ I P C ಏನು ರಿಪ್ಲೇಸ್ಮೆಂಟ್ ನೀವು ತಂದಿರಿ ನೀವು ಲಾ, ಅದು only for future offence.
ಹಾ Future offence
ಈ ಅಫೆನ್ಸ್ ಈ ಕಾಯ್ದೆ ರಿಯಲಿ ಎಫೆಕ್ಟ್ ಆಗ್ಬೇಕಾದ್ರೆ ಇನ್ನು ಐದು ವರ್ಷ ಬೇಕು.
ಇನ್ನೈದು ವರ್ಷ ಬೇಕು.
ಹಾಂ, ಸೊ ಹಳೆವೆಲ್ಲ ಇನ್ನೂವರೆಗೆ ಏನಿತ್ತು next twenty twenty five years old ಕಾನೂನು ನಡೆಯೋದು. ಸೊ ಎರಡು ಟೈಪ್ ಸಿಸ್ಟಮ್ ಆಯಿತು. ಓಲ್ಡ್ ಕಾನೂನು ಇನ್ನೊಂದು ಇನ್ನೊಂದು ಇಪ್ಪತ್ತು ವರ್ಷ ನಡೀತದೆ ಅದು.
ಅಂದ್ರೆ ಇದು ಮತ್ತೆ ಸರಿ ಆಗ್ಬೇಕು ಇನ್ನು ನಮ್ಗೆ ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಬೇಕಾಗುತ್ತೆ ಸರ್ ಈ ಇದಕ್ಕೆ.
ಅಲ್ಲಿವರೆಗೆ ಎರಡು ಕಾನೂನು ಆಯ್ತಲ್ಲ ಇಂಡಿಯಾದಾಗ.
ಹಾ ಎರಡು ಕಾನೂನು ಆಯ್ತಲ್ಲ. ಹಾ
ಇಲ್ಲಿವರೆಗೆ ಕ್ರೈಮ್ಸ್ ಏನಾಗಿದ್ದು ಅವನ್ನೆಲ್ಲ ಕೋರ್ಟ್ನಲ್ಲಿ ನಿಕಾಲ್ ಆಗ್ಬೇಕಾದ್ರೆ ಇನ್ನು ಇಪ್ಪತ್ತು ವರ್ಷ ಬೇಕು.
ಹಾ
ಅಲ್ಲಿವರೆಗೆ ಅದು ಓಲ್ಡ್ ಕಾನೂನು ಪ್ರಕಾರ ಆಗೋದು.
ಹಾ
ಇನ್ನೇನು ಕ್ರೈಮ್ಸ್ ಬರ್ತವೆ ಅದು ಮಾತ್ರ ಈ ನ್ಯೂ ಬಿಲ್ ಪ್ರಕಾರ ಆಗೋದು. ಆ ಕ್ರೈಮ್ ಕೋರ್ಟಿಗೆ ಬಂದು ಟ್ರಯಲ್ ಸ್ಟಾರ್ಟ್ ಆಗಿ ಫಸ್ಟ್ ಜಜ್ಮೆಂಟ್ ಬರ್ಬೇಕಾದ್ರೆ ನಿಮಗೆ ನಾಲ್ಕೈದು ವರ್ಷ ಬೇಕು.
ಎಸ್ ಸರ್, ಇದರಲ್ಲಿ ಈಗ ಭಾರತೀಯ ನ್ಯಾಯ ದಂಡ ಸಮಿತಿ ಪ್ರಮುಖವಾಗಿ ಯು ಎ ಪಿ ಎ ಅಂದ್ರೆ ಡೆಫಿನೇಷನ್ ಅನ್ನ ಟೆರರಿಸ್ಟ್ ಆಕ್ಟ್ ಅಂತ ಮಾಡಿದ್ರು, ಅಡಾಪ್ಟ್ ಮಾಡ ಅಡಾಪ್ಟ್ ಮಾಡ್ಕೊಂಡ್ರು. ಮತ್ತೆ ಇಲ್ಲಿ ಅಂದ್ರೆ ತೆಗೆದಾಕ್ತೀವಿ ಅಂತ ಹೇಳಿ ಮತ್ತೆ ಇನ್ನೊಂದು ಅದು ಇನ್ನು ಅತಿ ಉಗ್ರವಾಗಿ ಅದನ್ನ ಪರಿಚಯ ಮಾಡಿದಾರಲ್ಲ ಸರ್.
ಹೌದು, ಅದೆಲ್ಲ ತಪ್ಪು. That is completely contrary to the understanding, freedom of speech.
ಹಾ
We are all against sedition law as it is in the I P C.
ಹಾ ಹಾ
ಅದನ್ನೇ ತೆಗೆದು ಹಾಕ್ರಿ ಅಂತ ಹೇಳಿ ನಾವೆಲ್ಲ ಕೇಳ್ತಾ ಇದ್ದೀವಿ.
ಹಾ
ನೀವು ಅದನ್ನ ಬಿಟ್ಟುಕೊಟ್ಟು ಅದನ್ನೇ ಸ್ಟ್ರೆಂಥನ್ ಮಾಡಿದ್ರಿ. ಮತ್ತೆ ನೀವು ಹೇಳ್ತೀರಿ ಇದು ಭಾರತೀಯ ಮಾಡ್ಯಾರ ಅಂತ. ಯಾರಿಗೆ ಮೂರ್ಖತನ ಮಾಡ್ತಾ ಇದ್ರಿ ಇದನ್ನೆಲ್ಲ?
ಹಾ
Whom are fooling?
Totally ಇದೊಂದು ಇದು ಮೂರ್ಖ ಇಡೀ ದೇಶವನ್ನ, ದೇಶ ಜನತೆಯನ್ನ ಮತ್ತೆ ನ್ಯಾಯಾಂಗ ವ್ಯವಸ್ಥೆಯನ್ನು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಮೂರ್ಖತನ ಮಾಡ್ತಾ ಇದ್ದಾರೆ. This is completely uncalled for.
ಹಾ ಹಾ ಹಾ
ಯಾರಿಗೆ who are you pleasing?
ಹ್ಮ್ ಮತ್ತೆ ಇನ್ನು ಸರ್, ಇಲ್ಲಿ ಈ ಕ್ರುಯಲ್ಟಿ ಒಂದು ಡಿಫೈನ್ ಮಾಡಿದ್ದಾರೆ. ಕ್ರುಯಲ್ಟಿ ಡಿಫೈನ್ ಮಾಡೋ ಒಂದು ಅದ್- ಅದರ ಒಂದನ್ನು ಕೂಡ ಆ, ಬಹಳ ಬ- ಅದರ ಪರಿಭಾಷೆನೂ ಕೂಡ ಚೇಂಜ್ ಮಾಡಿದ್ದಾರೆ ಸರ್. ಅದು ತಾವು ಗಮನಿಸಿದ್ರ?
Correct, they change it.
ಹಾ. Hmm
That is all unwanted.
ಹಾ
See, whatever changes you make, if you want to really say that we are improving the law, it must be consistent with the fundamental rights.
ಹಾ ಹಾ ಹಾ. ಹಾ
Okay, British ಟೈಮ್ನಲ್ಲಿ ಮಾಡಿದಾಗೆ ಫಂಡಮೆಂಟಲ್ ರೈಟ್ಸ್ ಇರಲಿಲ್ಲ.
ಹ್ಮ್
ಈ ಫಂಡಮೆಂಟಲ್ ರೈಟ್ಸ್ ಕೊಟ್ಟಿರೋದು ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ.
ಹ್ಮ್
ಸೊ ನಾವು ಕಾನೂನು ಚೇಂಜ್ ಮಾಡಿ ಫಂಡಮೆಂಟಲ್ ರೈಟ್ಸ್ ಪ್ರಮೋಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಓಕೆ.
ಹ್ಮ್
ಅದಿಲ್ಲ, ಸುಮ್ ಸುಮ್ಮನೆ you are actually restricting the fundamental rights further.
ಹಾ
Cruelty definition ತಗೊಳ್ರಿ, ಟೆರರಿಸಮ್ ಡೆಫಿನೇಷನ್ ತಗೊಳ್ರಿ.
ಹಾ. ಆಮೇಲೆ sir, four ninety eight A ಏನ ಹಾಗೆ ಉಳಿಸ್ಕೊಂಡಿದ್ದಾರೆ. ಮತ್ತೆ ಅದು ಇನ್ನೂ ಮತ್ತೆ ತಿರ್ಗಾ ಇನ್ನೂ ಸ್ಟ್ರಾಂಗ್ ಮಾಡಿದ್ದಾರೆ ಅದನ್ನು ಕೆಲವನ್ನ ಏನೇನು ಕ್ಲಾಸ್.
ಕರೆಕ್ಟ್, ಎಲ್ಲ everything they have strengthened to restrict the freedom.
ಹಾ ಹಾ
ಓಕೆ,
ಮತ್ತೆ ಇನ್ನೊಂದು ಸರ್, ಈ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇರೋದು ಅಂದ್ರೆ ಆ, ಈ ಅನ್ನ ಇದಿರ ಕೋರ್ಟ್ ಪ್ರೊಸೀಡಿಂಗ್ಸ್ ನ ಪಬ್ಲಿಕೇಶನ್ ರಿಪೋರ್ಟ್ ಮಾಡಬಾರ್ದು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಇದು ಇದು ಎಷ್ಟು ಮಟ್ಟಕ್ಕೆ ಸರಿ? ಆದ್ರೆ ಎಸ್ಪೆಷಲಿ ಇದು rape cases, sexual assault cases, ಇವುಗಳಿಗೆ ಕೋರ್ಟ್ ಪರ್ಮಿಷನ್ ಇಲ್ಲದೇ ನೀವು ಮಾಡಲೇಬಾರ್ದು ಅದಕ್ಕೋಸ್ಕರ.
ಅದು that's not correct. Sexual assault cases ಎಲ್ಲ ಕೆಲವು ಕೇಸಸ್ ಏನಿದೆ ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ಮೊದಲು ಮಾಡ್ತಿದ್ರು, ಈಗೂ ಮಾಡ್ತಾರೆ,
ಹಾ ಅದನ್ನ ಯಾರು ರಿಪೋರ್ಟ್ ಮಾಡ್ತಿರ್ಲಿಲ್ಲ, ಯಾರು ಮಾಡ್ತಿರ್ಲಿಲ್ಲ.
ಮಾಡ್ತಿರಲ್ಲ. That's okay, those are the things. Earlier also it was there, now also it is there.
ಹಾ ಹಾ ಅಲ್ಲ, ಅದಕ್ಕೆ ರಿಪೋರ್ಟ್ ಮಾಡಿದ್ರೆ ಎರಡು ವರ್ಷ ಜೈಲು ಮತ್ತೆ ದಂಡ.
Okay, ಹಾ, ಜೈಲೆಲ್ಲ ಹಾಕೋದು ಸ್ವಲ್ಪ that is all serious matter.
ಹಾ
That will create a lot of problem because then journalist will be in trouble.
ಹಾ
So many consequences will arise. It is not such a serious matter where you can put people into jail.
ಹಾ
Sometime ಆಗ್ತಾರೆ ರಿಪೋರ್ಟ್ ಇವೆಲ್ಲ by mistake. They think that it has been permitted and this kind of mistake ಆಗ್ತದೆ. But to say that it is a crime and put people inside the jail, it's all harassment to the journalist.
Yes sir. ಮತ್ತೆ ಈಗ ಮೆಂಟಲ್ ಇಲ್ನೆಸ್ ಅನ್ನೋದನ್ನ ಅನ್ಸೌಂಡ್ ಮೈಂಡ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಆ, ಅಂದ್ರೆ ಬರೀ ಗ್ರಾಮರ್ ಚೇಂಜ್ ಅಂದ್ರೆ ಗ್ರಾಮರ್ ಚೇಂಜ್ ಮಾಡಕ್ಕೆ ಇವರು ಇವ್ರು ಗ್ರಾಮರ್ ಮೇಸ್ಟ್ರು ಅಥವಾ ಇದರ ಅವಶ್ಯಕತೆ ಇತ್ತ sir?
Unnecessarily, that's what I'm saying. eighty-five percent of the law, it has been already analyzed, is the same as it was in the previous acts.
ಹಾ ಹಾ
Grammar change ಮಾಡಿದ್ರಿ, ಅದು ಗ್ರಾಮರ್ ಕರೆಕ್ಟಾಗಿ ಮಾಡಿಲ್ಲ.
ಹಾ
ಆಮೇಲೆ ಚೇಂಜ್ ಮಾಡಿದ ಕೂಡಲೇ it calls for new interpretation by the court.
ಹಾ
New interpretation by the court ಅಪ್ಪ ಅಂತಂದ್ರೆ ಅದಕ್ಕೊಂದು ವೇಸ್ಟ್ ಆಫ್ ಜುಡಿಷಿಯಲ್ ಟೈಮ್.
ಹಾ
ಎಲ್ಲಿ ಎದಕ್ಕೆ ಬೇಕಾಗಿತ್ತು?
Yes sir. ಮತ್ತೆ ಈ ಮಾಬ್ ಅಂದ್ರೆ ಮಾಬ್ ಗಲಾಟೆಯಲ್ಲಿ ಆ, ಏನಾರು ಯಾರು ಸಿಕ್ಕಾಕೊಂಡ್ರೆ ಅವರಿಗೆ ಮರಣದಂಡನೆ ಅಂತ ಹೇಳ್ತಾರೆ. ಇಡೀ ದೇ- ವಿಶ್ವದಲ್ಲಿ ಮರಣದಂಡನೆ ತೆಗೆದಾಕ್ತಾ ಇದ್ರೆ ಇವ್ರು ಮರಣದಂಡನೆಯನ್ನ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ.
Yes, the whole world is moving towards abolition of the death penalty.
ಹಾ.
Rarest of the rare cases ನ ಕೊಡ್ಬೇಕಂತ ಇದೆ.
ಮತ್ತೆ ಇನ್ನೊಂದು ಸರ್, ಈಗ ರಾಜೀವ್ ಗಾಂಧಿ ಅಂತ ಹಂತಕರಿಗೂ ಇಲ್ಲಿ ಮರಣದಂಡನೆ ಕ್ಷಮಾದಾನ ಸಿಕ್ತು. ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ಕ್ಷಮಾದಾನಕ್ಕೆ ಅರ್ಜಿ ಹಾಕೋಂಗೇ ಇಲ್ಲ, ನೀವು ಒಂದ್ಸಲ ಮರಣದಂಡನೆ ಮುಗೀತು, ಮತ್ತೆ ಅರ್ಜಿ ಹಾಕೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
Correct correct These are all the things which are against the liberties of the citizens.
ಹಾ
ಎರಡು ಡೈರೆಕ್ಷನ್ ಕ್ರಿಮಿನಲ್ ಲಾ ಮಾಡಿದ್ಮೇಲೆ ನೀವು ಪೊಲೀಸರ ಅಧಿಕಾರ ಹೆಚ್ಚಿಗೆ ಮಾಡ್ತಿರೋ ಆರ ಇಂಡಿವಿಜುವಲ್ ಜನರ ಅಧಿಕಾರ ಹೆಚ್ಚು ಮಾಡ್ತಿರೋ?
ಹಾ ಹಾ
ಇವ್ರು ಹೇಳ್ತಾರೆ ಜನರ ಅಧಿಕಾರ ಅಂತ ಹೇಳಿ, ಬಟ್ ಮಾಡಿದ್ದೇನು ಜನರ ಅಧಿಕಾರ ಕಡಿಮೆ ಮಾಡಿ ಪೊಲೀಸರ ಅಧಿಕಾರ ಹೆಚ್ಚಿಗೆ ಮಾಡಿದ್ರು ಎಷ್ಟು.
ಎಸ್. ಮತ್ತೆ ಈಗ ಈ ಭಾರತೀಯ ನಾಗರಿಕ ಸುರಕ್ಷಾ ಅಂತ ಸಂಹಿತ ಅಂತ ಹೇಳ್ತಾರೆ. ಮತ್ತೆ ಮತ್ತೆ ನನಗೆ ಮತ್ತೆ ಇಂಗ್ಲೀಷಲ್ಲಿ ಹೇಳ್ಬೇಕು ಸರ್, ಜನಗಳಿಗೆ ಅರ್ಥ ಆಗ್ಬೇಕು ಅಂದ್ರೆ. ಸೊ ಈ ಈ ಒಂದು ಇದರಲ್ಲಿ ಕಮ್ಯುನಿಟಿ ಅಂದ್ರೆ ಏನು ಅದನ್ನ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ.
ಕರೆಕ್ಟ್.
ಅದರಲ್ಲೂ ಕೂಡ ನಾಗರಿಕರ ಒಂದು ಹಕ್ಕನ್ನು ಮೊಟಕುಗೊಳಿಸ್ತಾ ಇದ್ದಾರೆ ಮತ್ತು ದಂಡವನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ದಂಡ ಹೆಚ್ಚು ಮಾಡೋದು, ಶಿಕ್ಷೆಯನ್ನು ಕೂಡ ಅಲ್ಲಿ ಹೆಚ್ಚು ಮಾಡಿದ್ದಾರೆ ಸರ್.
ಶಿಕ್ಷೆಯನ್ನು ಹೆಚ್ಚು ಮಾಡೋದು, those are the things matters. Okay, if the government thinks that in a particular situation old law requires a change and the the punishment should be increase, ಹೆಚ್ಚಿಗೆ ಮಾಡೋ ಪನಿಷ್ಮೆಂಟ್ ಮಾಡಲಿ, ಅದೇನು ಪ್ರಾಬ್ಲಮ್ ಇಲ್ಲ.
hmm hmm ಹ್ಮ್
Okay, whether it is proportionate or not ಇದು ಸೆಪರೇಟ್ ಪ್ರಶ್ನೆ.
ಹ್ಮ್
ಬಟ್ ಅಷ್ಟೊಂದು ಫ್ಯೂ ಆಫ್ the reforms ಮಾಡಲಿಕ್ಕೆ ನಿಮ್ಗೆ ಯಾರೂ ಬೇಡ ಅಂತ ಹೇಳಿರಲಿಲ್ಲ.
ಹ್ಮ್ ಹ್ಮ್
What you have done is you have repealed the old laws and introduced the new ones.
Yes. ಆಮೇಲೆ ಸರ್, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ, ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಅನ್ ಅನ್ಲೆಸ್ ಅವರು ಒಬ್ಬ ಅಪರಾಧಿ ಅಂತ ಹೇಳಿ ಸಾಬೀತಾಗೋವರೆಗೂ ಅವ್ರಿಗೆ ಹ್ಯಾಂಡ್ ಕಾಫ್ ಹಾಕ್ಬಾರ್ದು, ಅವ್ರಿಗೆ ಬಳೆ ಹಾಕ್ಬಾರ್ದು ಅಂತ ಹೇಳಿ ಕಾನೂನು ಇತ್ತು. ಈಗ ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ, ಹ್ಯಾಂಡ್ ಕಾಫ್ನ section forty three bar three ಅಲ್ಲಿ ಅವ್ರನ್ನ ಮೊದ್ಲಿಂದನೇ ಅವ್ರಿಗೆ ಹ್ಯಾಂಡ್ ಕಫ್ ಅನ್ನು ಹಾಕೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ sir.
Handcuffing is completely uh, wrong, first of all.
ಹಾ, Yes sir.
Uh, It is against the liberty and dignity of a person.
ನಾವು ಸಿನಿಮಾದಲ್ಲಿ ತೋರಿಸಿದ್ರೆ ಸಿನಿಮಾ ಸಿನಿಮಾದಲ್ಲಿ ಇನ್ಸ್ಪೈರ್ ಆಗ್ಬಿಟ್ಟಿದಾರಂತ sir.
It was uh, done during the British government, and slowly then we abolished it, uh, reducing it to the very minimum.
ಹಾ, Yes sir,
Uh, therefore, handcuffing, according to me, completely wrong. It should never be done.
yes sir. ಈಗ ಸರ್, ಈಗ ಈಗ ಎ I A I ಕಾಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲ ಮತ್ತು ಡಿಜಿಟಲ್ ಅಂದ್ರೆ ಈಗ ಎಂತೆಂಥದ್ದು ಅಂದ್ರೆ ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ಅಷ್ಟ್ರ ಒರಿಜಿನಲ್ ಯಾವುದು ನಕಲಿ ಯಾವುದು ಅಂತ ಗೊತ್ತಾಗಲ್ಲ. ಇದರಲ್ಲಿ ಈಗ ವಿಡಿಯೋ ಮತ್ತೆ ಆಡಿಯೋ ವಿಜುವಲ್ನ ನೀವು ಸಾಕ್ಷ್ಯಾಧಾರಗಳ ಪರಿಗಣಿಸೋದಕ್ಕೂ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಸೊ ಇದು ಇದರ ಒಂದು ಸಾಬೀತು ಮಾಡೋದು ಇದ್ರ ಎಲ್ಲವೂ ಕೂಡ ಬಹಳ ಇನ್ನೂ ಕಠಿಣ ಆಗ್ತಾವ ಅಂತ ಇವು.
ಹೌದು, once your police statement ಏನಿದೆ ಅಲ್ಲ, it is not admissible in the court as evidence.
ಹಾ ಹಾ
Okay, ನಾವು ಇವರು ವಿಡಿಯೋಗ್ರಾಫ್ ರೆಕಾರ್ಡ್ ಮಾಡಿ ಅದನ್ನು ಅಡ್ಮಿಸಿಬಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಕತ್ತಾರೆ.
ಹಾ
This is against the liberty of the citizens.
Yes.
Confession cannot be made admissible in the court unless it is a voluntary confession made before the magistrate.
hmm Hmm
ಇವರು ಪೊಲೀಸ್ ಆಫೀಸರ್ ಮುಂದೆ ವಿಡಿಯೋಗ್ರಾಫ್ ಮಾಡಿ ಸ್ಟೇಟ್ಮೆಂಟ್ ಮಾಡಿದ್ದು that is admissible ಅಂತಂದ್ರೆ this is you are establishing a police state.
ಹ್ಮ್ S, ಯಾರನ್ನ ಬೇಕಾದ್ರೆ ಎಲ್ಲಿ ಅರೆಸ್ಟ್ ಮಾಡಿ ಹೆದರಿಸಿ ಅವ್ರಿಗೆ ಬೇಕಾದಂಗೆ ಹೇಳಿಕೆ ದಾಖಲಿಸಿ, ಇದೇ ಹೇಳಿಕೆ ಇದೇ ಅಂತಿಮ ಅಂತ, ಅದೇ ನ್ಯಾಯ ಅಂತ ಹೇಳ ಹೇಳೋ ವ್ಯವಸ್ಥೆ ಆಗ್ತದೆ ಸರ್.
ನೀವು ಪೊಲೀಸ್ ಸ್ಟೇಷನ್ ನಲ್ಲಿ ಇಟ್ಕೊಂಡು ನೈಂಟಿ ಡೇಸ್ ಹರಾಸ್ ಮಾಡಿ, ಆಮೇಲೆ ಅವನು admit, you force to admit, admission ಟೈಮ್ನಲ್ಲಿ ಅದೇ ವಿಡಿಯೋಗ್ರಾಫ್ ಮಾಡಿದ್ರೆ does it become truthful?
ಹಾಂ, ಅದು ಬಹಳ ಪ್ರಮುಖವಾದಲ್ಲ ಸರ್. ಹದಿನೈದು. ಹಾಂ. ಹ್ಮ್ Hmm
Before videographing you may have threatened him, you may have done anything.
hmm
So anything outside the court talked by a person is not admissible, particularly in the uh, police station.
hmm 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 hmm
Uh, confessions before magistrate voluntarily done are only admissible.
Yes sir. ಈ ಇದರಲ್ಲಿ ಈಗ ಇವರನ್ನ ತೊಂಬತ್ತು ದಿನಕ್ಕೆ ನಿಮಗೆ ಅಲ್ಲಿವರೆಗೂ ನಿಮ್ಗೆ ಜಾಮೀನೇ ಸಿಕ್ಕಲ್ಲ ಅಂದ್ರೆ ಅವ್ರ ಹಂಗಾರೆ ಎಷ್ಟು ಜನ ಕತೆ ಏನು ಸರ್ ಇನ್ ಮುಂದಕ್ಕೆ?
See, ಜಾಮೀನು ಸಿಕ್ಕೋಲ್ಲ ಅಂತಲ್ಲ, ninety days they have given police custody.
ಹಾಂ
Police custody ಅಲ್ಲೇ ಫಿಫ್ಟೀನ್ ಡೇಸ್ ಕೊಡ್ತಿದ್ರು, ಆಮೇಲೆ ಜುಡಿಷಿಯಲ್ ಕಸ್ಟಡಿ ಕಳಿಸ್ತಿದ್ರು.
ಹಾಂ ಹಾಂ
ಜಾಮೀನು ಕೊಡಬೇಕು ಕೊಡಬಾರ್ದು ಬೇರೆ ಮಾತು.
ಹಾಂ
ಇದು ಪೊಲೀಸ್ ಕಸ್ಟಡಿನೇ ನೈಂಟಿ ಡೇಸ್ ಇಟ್ಬಿಟ್ರೆ ಇವರು.
ಹ್ಮ್
ಪೊಲೀಸ್ ಕಸ್ಟಡಿ ಅಂದ್ರೆ ಪೊಲೀಸ್ ಕೈಲಿ ಒದಿಸ್ಕೋಬೇಕು, ಹೊಡಿಸ್ಕೋಬೇಕು.
ಹಾಂ ನಿಮ್ಗೆ police ಹೊಡೆತ ತಾಳಲಾರ್ದೆ ನೀನು ಮಾಡಿಲ್ದೇ ಇದ್ರು ನಾ ಮಾಡಿದೆ ಅಥವಾ ಏನೋ ಯಾವುದೇ ಒಂದು crime ಆದ್ರೂ
Police and the kind of treatment people get in the police station, the history is very bad.
third degree third degree treatment.
I am not I am not blaming a particular police officer.
Yes sir, yes sir.
Generally, everyone knows the experience in India is police commit a lot of uh, atrocities in the police station.
ಹಾಂ yes sir, human rights violations.
Yes, uh, there have been uh, serious. Now, ಅಂತ ಹೊತ್ತಿನಲ್ಲಿ police custody should be reduced.
ಹಾಂ ಹಾಂ
Uh, you, you have increased it to ninety days, plus more days if necessary.
ಹಾಂ S. ಇದು ಅಂದ್ರೆ ಇದ್ರ ಹಿಂದೆ ಅಂದ್ರೆ ಎಲ್ಲರನ್ನ ಬೆದರಿಸ್ತಕ್ಕಂಥ ಪೊಲೀ ಪೊಲೀಸರು ಅಂದ್ರೆ ಎದುರು ಓಡೋಗಂತ ಸ್ಥಿತಿ ನಿರ್ಮಾಣ ಆಗ್ತದೆ ಸರ್.
Is police state ಮಾಡ್ತಾ ಇದ್ರು ನೀವು.
ಹಾಂ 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 ಎಸ್ ಸರ್. ಮತ್ತೆ ಇನ್ನು ಪ್ರಿವೆನ್ಷನ್ ಡಿಟೆನ್ಷನ್ ಪವರ್ಸ್ ಅಂದ್ರೆ ಅಲ್ಲಿ ಅದ್ರ ಬಗ್ಗೆ ಏನು ಹೇಳ್ತೀರಾ sir?
See, preventive detention,
Section one seventy two, section one seventy two original bill.
preventive detention, see, preventive detention uh, under the constitution is permissible.
ಹಾಂ ಹಾಂ
There is a procedure for that.
Hmm
Uh, the parliament passes the law uh, as and when the state legislature of the parliament uh, passes the laws of preventive detention, and uh, they have certain uh, rights.
hmm
Uh, okay, that is uh, if somebody is uh, suspected to be uh, going to commit a crime, preventive detention ಅಂತಾರೆ ಅದಕ್ಕೆ.
Yes sir. ಹಾಂ ಹಾಂ
Uh, so that is permissible, but uh, there are safeguards against that.
ಹಾಂ
Uh, within the safeguards ಮಾಡಿದ್ರೆ ಅಡ್ಡಿ ಇಲ್ಲ.
ಹಾಂ
Uh, but just you can't uh, go on uh, arresting people in the in name of preventing an offense and keep them inside without any uh, charge sheet or not any uh, actual case being registered against them.
ಸರ್, ಒಟ್ಟಾರೆ ಸರ್, ಇಷ್ಟು ತಮ್ಮ ಜೊತೆ ಮಾತನಾಡಿದಾಗ ನಂಗೆ ಅನ್ಸಿದ್ದು ಏನು ಅಂತಂದ್ರೆ ಸರ್, ನಮ್ಮ ಜನರಿಗೆ ಈ ಕಾನೂನನ್ನು ಅರ್ಥ ಆಗಲ್ಲ, ಅದು ಜನರಿಗೆ ಅರ್ಥ ಆಗುವ ಆಗುವ ಸರಳವಾಗಿ ಹೇಳಬೇಕು ಅಂದ್ರೆ ಒಂದು ಎರಡು ಮೂರು ಪದಗಳಲ್ಲಿ ಸರ್, ಏನಂದ್ರೆ ಇದೊಂದು ಪೊಲೀಸ್ ರಾಜ್ಯ ಆಗ್ತಾ ಆಗ್ತಾ ಇದೆ ಮತ್ತು ಜನರಿಗೆ ಭಯ ಹೆದರ್ ಎದುರಿಸಲಾಗ್ತಾ ಇದೆ.
Police ರಾಜ್ಯ and and worse than the police Raj which British government had imposed.
ಹಾ, ಬ್ರಿಟಿಷರಿಗಿಂತ ಅತ್ಯಂತ ಅಪಾಯಕಾರಿ ಮತ್ತು ಭಯಂಕರವಾಗಿ.
ಒಂದು ರೀಸನ್ ಬ್ರಿಟಿಷ್ ಗವರ್ಮೆಂಟ್ ಇಂಡಿಯಾ ಬಿಟ್ಟು ಓಡೋಗಿದ್ದು ಯಾಕಪ್ಪ ಅಂತಂದ್ರೆ ಪೊಲೀಸ್ ರಾಜ್ ಮಾಡಿ ಜನರಿಗೆ ಹರಾಸ್ ಮಾಡಿದ್ರು.
ಹಾ ಹಾ ಹಾ
That is the reason why the freedom movement picked up against the British Raj.
Yes
It picked up in the villages. First, you must remember, not only in the Bombay, Calcutta or Madras.
yes ಹಾ yes sir ಹಾ ಹಾ
Picked up in the villages. Why? Because the police Raj was a really cruel thing, which was harassing the uh, people.
ಹಾ ಹಾ ಹಾ
Which was uh, that harassment people couldn't tolerate. That's why they joined the freedom movement.
ಹೌದು Yes, ಅದಕ್ಕೋಸ್ಕರ ಜನ hmm
Now today, uh, after seventy years, we had reduced the police Raj uh, concept, made it a people friendly, not fully, but still ಆಗಿತ್ತು, ಇನ್ನೂ ಆಗ್ಬೇಕಾಗಿತ್ತು.
hmm hmm ಹ್ಮ್
ಅಂಥದನ್ನು ರಿವರ್ಸ್ ಮಾಡಿದ್ರಿ, ಮತ್ತೆ ನೀವು ಹೊಳ್ಳಿ ಪೊಲೀಸ್ ರಾಜ್ಯಕ್ಕೆ ಹೋದ್ರಿ. And it worse than the British government.
Yes yes so ಅಂದ್ರೆ ಅಂತಿಮವಾಗಿ ಇನ್ನೊಂದು ಮತ್ತೆ ಇವ್ ಅಂದ್ರೆ ನಾನು ಈ ರೀತಿ ತಮ್ಮನ್ನ ಕೇಳಬಾರ್ದು, ಆದ್ರೂ ಮತ್ತೊಮ್ಮೆ ಇನ್ನೊಂದು ಸ್ವಾತಂತ್ರ್ಯ ಚಳವಳಿ ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ನಡಿಬೇಕಾಗುತ್ತಾ ಅಂತ ಇವೆಲ್ಲ ಒಂದು ತಪ್ಪಿಸ್ಕೊಳ್ಳೋಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ಬೇಕಾಗುತ್ತಾ ಅಂತ ಇವೆಲ್ಲವನ್ನು ತಪ್ಪಿಸ್ಕೊಳ್ಳೋಕ್ಕೆ.
This will lead to that.
Yes yes ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.